Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಶಂಕರೆ ತುನಗ ಅಮ್ಮೆರು ಜಗಲಿದ ನಡುಟ್ಟು ನಿಲಟೇ ಜೈದೆರು. ತರೆತ್ತ ಮಿತ್ತು ಕಾರ್ದ ತಿರ್ತು ತಾರಾಯ್ದ ಗಡಿಟ್ಟು ಅರ್ಲುನ ತುಡರು. ಅಪ್ಪೆ ಓಲುಲ್ಲೆರು ಮಾತ ಕಡೆಟು ನಡುವೆ ಶಂಕರೆ ಅಜ್ಜೆರೆ ನಾಂಡಲ ಲೆಪ್ಪುವೆ ಪಣೊಂದು ಪೋನಗ ಅಜ್ಜೆರೇ ಬತ್ತದು ಅಪ್ಪೆನ ತರೆ ಪೂಜೀರು. ಇರುವೆರ್ಲ ಬುಲ್ತೆರು. ಅಪ್ಪೆ ಶಂಕರನೇ ಅರಾದು ಪತದು ಗಟ್ಟಿಡೆ ಬುಲ್ಪುನಗ ಇಷ್ಟ ಆಯಿಜಿ. ತತ್ ಅಜ್ಜೆರೆ ನೊಟ್ಟುಡು ಬತ್ತಿನೇ ತಪ್ಪಾಂಡು. ಕುಡ ಉಲೈ ಪೋದು ತೂಯೆ ಆಯನ ಕೇಣುನ ಕಲಿಜ್ಜೆರು. ಅಮ್ಮೆರು ಜೆತ್ತಿನಡೆಗೇ ಪೋದು ಮೂಂಕುಗು ಕೈಪತ್ತದು ತೂಯೆ. ಅಂದ್ ಅಮ್ಮೆರನ ಉಸುರು ಉಂತುದು ಪೋತುಂಡು. ಇಲ್ಲ ಬೆರ್ತಡಿಗು ಪೋಯೆ. ನೇಲ್ಯ ನೇಲ್ಯ ಕಾಕಜಿಲು ಬೂರೊಂದುಲ್ಲ. ಅವು ಜನಕುಲು ಬೊಲ್ದು ಕುಂಟು ಕಣತಿನವು. ಒಂಜೊಂಜನೆ ಪೆಜ್ಜೊಂದು ಓಡ ಮಲ್ಪುನಗ ಕೃಷ್ಣ ಸೆಟ್ರು ಒಂಜಿ ಮಲ್ಲ ಕಾಕಜಿ ದಕ್ಕದು ಪೋಯೇರು. ಚಂದನದ ಕಮ್ಮೆನದ ಆ ಕಾಕಚಿದ ಓಡ ಮಸ್ತ್ ಮಲ್ಲವೇ ಆಂಡ್. ಲೆಕ್ಕ ಮಲ್ಪುನಗ 21 ಪೂರೇನ ಕೊಣೋದು ಕಿದೆತ್ತ ತಟ್ಟಿದಿಡೆಟ್ಟು ದೀಯೆ. ಬೊಕ್ಕ ಶಂಕರಗ್ ಪುರ್ಸೊತ್ತೇ ಇಜ್ಜಿ. ಜಾಲಡು ಬೆಂಚಿಡು ಜೆಪುಡಾತಿನ ಅಮ್ಮೆರೆಗ್ ಆಯನು ದುಂಬುಡು ಉಂತಾವೊಂದು ಎಣ್ಣೆ ಪೂಜಾಯರು. ಮಂಜಲು ಸೀಗೆ ಕಲತಿನೈನು ಪಾಡ್ದು ತಿಕ್ಕದು ಸಜ್ಜಿಡು ಮೀಪಾಯರು. ಬಾರದ ಇಡಿ ಇರೆಟ್ಟು ಜೆಪುಡಾಯರು. ಪೊಸಕುಂಟು ಪಾಡ್ಯರೆ ಮುಂಡಾಸು ಕಟ್ಟೆರೆ ಮಾತೆಕ್ಲ ಶಂಕರ ಬೋಡು. ಅಮ್ಮೆರೆನ ಐತ ಆದ್ ಪೂತ ಮಾಲೆ ಗಂಧದ ಮಾಲೆ ಪಾಡ್ದು ತೂನಗ ಎಡ್ಡೆ ತೋಜಿಯರು. ಸೈತಿನಕುಲು ದೇವೆರ್ನಂಚ ಗುರುಕಾರ್ಲು ಪಂಡೇರು. ಪೊಂಜೊಲು ಬಾಯಿಗ್ ತುಳಸಿ ನೀರು ಬುಡ್ದು ಬುಲ್ತೊಂದೇ ಸುತ್ತ ಬತ್ತೇರು. ಕೆಲವೆರು ಅಮ್ಮೆರ್ನ ಪಾದೊಗು ಪುಡ್ಯಾಡಿಯರು. ಅಪ್ಪೆನ ಬುಲ್ಪಾಟಡು ಮಸ್ತ್ ಕರಕರಿ ಆಂಡ್. ಏರಾ ಪೊಂಜೋವು ಅಪ್ಪೆನ ರಡ್ಡು ಕೈತ ಕಾಜಿಲೇನು ದರ್ತಿನೆಟ್ಟು ನೆತ್ತಿರು ಅರಿಂಡು. ನಿಸಲ್ದ ಕುಂಕುಮ ಪೂಜಿ ದೆತ್ತೇರು. ಕರಿಯಣಿ ಕಡ್ತೇರು. ಮೂಂಕು ಬೊಟ್ಟು ಕೆಬಿತ ಬೆಂಡಲೆ ದೆತ್ತೇರು. ಉಂದು ಎನ್ನ ಅಪ್ಪೆನ ಅರೆಗ್ ಜಕಿಣಿ ನನೊಲ ಬುಡ್ತುಜ. ಕನಕದ ಮಲ್ಲ ರಾಸಿಡ್ ಅಮ್ಮೆರಿನ ಜೆಪುಡಾದು ತುಳಸಿ ಕೊಡಿಟ್ಟು ಬಾಯಿಗ್ ನೀರು ಬುಡ್ಪಾಯರು. ನೀರು ಬಾಯಿದ ರಡ್ಡು ಕೋಡಿಡು ಜತ್ತು ಪೋಂಡು. ಮೇಯಿಡು ಕಲ ಕನಕದೀದು ಮುಚ್ಚಿಯರು. ಬಾಸೆದಾಂತಿನಕುಲು ಶಂಕರೆ ಮನಸುಡೇ ನೆರೊನ್ಯೆ. ಭಜನೆ ಸಂಘದ ಕಲ್ನ ಭಜನೆ ಲೀಡರ್ ಮೋನಣ್ಣೆ. ಯಾರಿಗೆ ಯಾರುಂಟು ಎರವಿನ ಸಂಸಾರ ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯೇ. ಮುಂಡಾಸದ ಗುರ್ಕಾರೆ ಅಜಲ್ದ ಕಾಂತಣ್ಣೆ ತೇಜ ಬಾವೆರು ಅಜ್ಜೆರು ಕೃಷ್ಣ ಶೆಟ್ರು ಇಂಚ ದಿಂಜ ಆಂಜೋಲು ಸುತ್ತ ಉಂತುದೇರು. ಶಂಕರಡನೆ ತೂಟೆ ಕೊರಿಯರು. ಕಾಟೊಗು ಮೂಜಿ ಸುತ್ತು ಬರ್ಪಾದು ಕಾಟೊಗು ತೂ ಕೊರ್ಪಾಯರು.
ತೂಕೊರ್ನಗ ತನಡ ತಪ್ಪಾಂಡ ಬರಿಟೆ ಉಂತು ದಿನ ಅಜ್ಜೆರಿಗ್ ಗರ್ವ ಬತ್ತುಂಡ ಮಾತೆರ್ಲ ತೂಪಿಲೆಕನೆ ಬೆರಿಕ್ ಬೊಟ್ಟುವೇರು. ಛೀ ಅಂಚಾವೆರೆ ಬಲ್ಲಿ ಪೋಡಿಗೆಡೆ ಪಂಡಿನಂಚ ಕೇಂಡೆ. ತಾನು ಪೊತ್ತಾಯಿನ ತೂ ಒಂತೆ ಪೊರ್ತುಡು ಮಲ್ಲೆ ಆಂಡ್. ನಾಲು ಕೋಡಿಡು ಅರ್ಲುನ ತೂತ ನಡುಟ್ಟು ಅಮ್ಮೆರು ಪೊತ್ತೊಂದುಲ್ಲೆರು. ದುಃಖ ಕುಟೊಂದೇ ಬತ್ತುಂಡು. ಬುಲ್ಪೆರೆಗ್ಲ ಆಯಿಜಿ. ತರೆ ಸುತ್ತಿಲೆಕ ವಾಂಕದೆ ಬತ್ತಿಲೆಕ ದಾಯಗಿಂಚ ಆಪುಂಡು. ಸೀದಾ ಕಿದೆತ್ತ ಪಿರವುಗೆ ಪಾರ್ದು ಪೋಯೆ. ಗಟ್ಟಿಡೆ ಬುಲ್ತೆ, ದುಕ್ಕಿ ದುಕ್ಕಿದು ಬುಲ್ತೆ. ಕೋಡೆ ಉಂದುವೇ ಪೊರ್ತುಡು ಅಮ್ಮೆರ್ನೊಟ್ಟು ಕುಲ್ಲುದು ಕಪ್ಪಾಲ್ದ ಚಿತ್ರ ತೂತಿನ ನೆನಪು. ಅರೆ ಕೋಡೆ ಅಮ್ಮೆರ್ ಮಲ್ತ ಕೊರ್ತಿನ ಮಲ್ಲ ಓಡೋನು ಒಲ್ಪ ದೀತೆ. ಪಡ್ಸಲೆಡು ನೆಲ್ಪಾದಿನ ಕೋಟುದ ಕಿಸೆಟ್ಟು ದೀತಿನ ನೆಂಪಾಂಡು. ಪಾರ್ದು ಪೋದು ತೂನಗ ಐಟೇ ಉಂಡು. ಕುಸಿ ಆಂಡ್. ಅವೆನು ಕಿದೆತ್ತ ತಟ್ಟಿದುಲೈದ ಓಡದೊಟ್ಟುಡು ದೀದು ಗೆಂಟೆ. 22 ಓಡೋಲು ಪೂರ ಕಣತ್ ಕೋಟುದ ಕಿಸೆಟೇ ದಿಂಜಾಯೆ. ನೇಲ್ಪಾದಿನ ಕಪ್ಪು ಕೋಟುನು ದತ್ತ ಬಲತ್ತುಗು ಪಂದಾವೊಂದು ಗೆಣ್ಪೆರೆ ಸುರುಮಲ್ತೆ. ಅಮ್ಮೆರು ಐವ ಮುಟ ಕಲ್ಪಾದೆರು. ಅವೇನೆ ಕುಡ ಕುಡ ಪಣೊಂದಿತ್ತಿನ ಶಂಕರಗ್ ಅಮ್ಮೆರು ಪಡ್ಸಾಲಡೇ ಉಲ್ಲೆರು ಪಣ್ಪಿಲೆಕದ ಸಮಾಧಾನ. ಪಡ್ಸಾಲೆದ ಬಾಕಿಲ್ದ ಪಿರೌಡು ತಾನೇ ಬರೆತಿನ ಅಕ್ಷರಲು ಅವು ಅಮ್ಮೆರು ಕಲ್ಪಾದಿನ ಅ ಆ ಇ ಈ. ಅಮ್ಮೆರೆಡ ಏತ್ ಕಲ್ಪೆರಿಗಿತ್ತುಂಡು, ಬೊಂಬಾಯಿದ ಬಗ್ಗೆ ಕೇಣಿರಿಗಿತ್ತುಂಡು. ಕುಡ ದುಕ್ಕಿ ದುಕ್ಕಿದು ಬುಲ್ತೆ. ಅಮ್ಮೆರ್ನ ಮರಣಡಾದ್ ತನ್ನ ಬದುಕುಡು ಆತೊಂಜಿ ಪರಕ್ ಉಂಡಾಪಿನವು ಆಯಗ ತೆರಿಯಂದು. ಏಳೆಡು ದೂಲೊಪ್ಪಗೆ, 13ನೇ ದಿನ ಬೊಜ್ಜಗೆ ಮಾತ ಗಮ್ಮತ್ತಡೆ ಕರಿಂಡು. ಬೊಜ್ಜದ ದಿನ ಪೊರ್ತು ಕಂತನಗ ನಾನೊಂಜಿ ಬೊಜ್ಜಗೆ, ಅವು ಮಡೆ ಬೊಜ್ಜಗೆ. ಕುಲೇನು ಉಳೈಲೆತ್ತದು ಕುಟುಮೊಡು ಸೈತಿನಕಲ್ನ ಒಟ್ಟುಗು ಸೇರಾವುನಗೆ. ವಣಸ ಆಯ್ನೆಡ್ದು ಬೊಕ್ಕ ರುಕ್ಕಜ್ಜಿ ಅಪ್ಪೆನ ತರೆಕ್ ಎಣ್ಣೆ ಪಾಡ್ದು ಕೂಜಲು ಬರ್ಚಿದು ಪೊಸ ಸೀರೆ ತುತ್ತಾದು ತರೆಕ್ ಸೆರಂಗದ ಕೊಟ್ಟು ಪಾಡಿಯರು. ಪರಬಿರು ಪೊಂಜೋವುಲು ಬಸ್ಸುದ ಮುಟ್ಟ ಲೆತ್ತೊಂದು ಬತ್ತೇರು. ಕಿಸೆಟ್ಟು 22 ಓಡೊಲಿತ್ತಿನ ಕಪ್ಪು ಕೋಟುನು ಪತೊಂದು ಅಜ್ಜೆರ ನೊಟ್ಟು ಬಸ್ಸುಡು ಕುಲ್ದಿನ ಶಂಕರಗ್ ಮನಸ್ಸುಡು ಕುಸಿಯೇ ಉಂಡು. ಆಯಗದಾನೆ ಗೊತ್ತು ತಂಕ್ಲ ತನ ಅಪ್ಪೆಗ್ಲ ಆನೆಗ್ ಅಮ್ಮೆರ್ನ ಇಲ್ಲದ ಋಣ ತೀರಂಡು ಪನ್ಪಿನ ಸಂಗತಿ. ಅಳಿಯ ಕಟ್ಟಡು ಕಂಡನಿ ಇತ್ತುಂಡ ಕಂಡನಿ ಇಲ್ಲು, ಇಜ್ಜಿಡ ಅಪ್ಪೆ ಇಲ್ಲೇ ಆಸರೆ.
ಅಜ್ಜೆರು ಏತು ಮೋಕೆಡ್ ತಾಂಕೀರು. ಅಜ್ಜೆರು ಮಲ್ಲ ಸಬೆಟ್ಟಲ ಲಕ್ಕದ ತೋಜುನಂಚಿನ ಮಲ್ಲ ಜುವದಾರು. ದಪ್ಪ ಮೀಸೆಡು ಒಂಜಿ ನಮೂನೆದ ಗತ್ತು. ಅರೆನ ಪಾತೆರಲ ತೂಕ ಮಲ್ತಿಲೆ ಕದವು. ನಡಕೆ ಊರೇ ಮೆಚ್ಚುಲೆ ಕದವು. ಗತ್ತು ತೋಜಿಂಡಲ ಸೆಡಕ್ದ ದಸ್ತು ಇಜ್ಜಿ. ಗರ್ವ ಬತ್ತುಂಡ ಮಾತ್ರ ಬಾರೀ ಜೋರು. ತಾರಾಯ್ದ ಬೇರೊದ ಅಜ್ಜೆರು ಏತೊಂಜಿ ಬೇನೊಂದಿತ್ತೇರು. ಓಡೊಡು ತಾರಾಯ್ದ ಸಾಗಾಟ. ಪ್ರತಿ ಸಂಕ್ರಾಂತಿ ದಾನಿ ಪೆರ್ಡೂರು ದೇವಸ್ಥಾನೋಡು ತಾರಾಯ್ದ ಗಿರಾಕಿಲು ದಿಂಜ. ಅಂಚ ಓಡೊಡೆ ಆಯ್ನಾತ್ ದೂರ ತಾರಾಯಿನ ಸಾಗಾದು ಬೊಕ್ಕ ಬೋರಿದ ಗಾಡಿಡು ಕೊನವೆರು. ಕೊಪ್ಪರದ ಸಾಗಾಟೊಲ ಓಡೊಡೆ. ಅರೆಗ್ ತನ್ನ ರಡ್ಡು ಓಡೊಲು ಪಂಡ ಬಾರೀ ಇಷ್ಟ, ಬಾರಿ ಜಾಗೃತೆ. ಮರಿಯಾಲಗು ಮಲ್ಲ ಓಡೋನು ಮಿತ್ತು ಒಯ್ತದು ಮಾಡು ಕಟ್ಟದು ದೀವೆರು. ಆಟಿ ಕರಿ ನೆಡ್ದು ಬೊಕ್ಕನೆ ಸುದೆಕ್ಕು ಜಪುಡಾವುನು. ಆನಿದ ದಿನ ಓಡೋನು ಮಿತ್ತು ಒಯ್ತು ದೀಪಿನ ಸಡಗರ. ಆಜಿ ಆಳು ಒಟ್ಟು ಪಾಡ್ದೇರು. ತಾರೆದ ಉರ್ಲಿನ ಪುರಲಾ ಒಂದು ಓಡೋನು ಸರ್ತ ನೂಕೊಂದು ಬನ್ನಗ ಶಂಕರೆ ಲೈತು ಓಡೊಡು ಕುಲ್ಲಿಯೇ. ಅಜ್ಜೆರು ಗರುವೊಡು ಕುಂಬರಿಯರು. ಬೆರಿಕ್ ಡಬ್ಬ ಅಂದು ಒಂಜಿ ದೀಯೆರ್ಲ. ಅಂಗಿ ಪಾಡಂದಿನ ಬೆರಿಟ್ಟು ಅಜ್ಜೆರೆನ ಮಲ್ಲ ಕೈತ ಐನು ಬಿರೆಲು ಮೂಡ್ದು ಬನ್ನಗ ಬುಲ್ಪೆರಾವಂದಿನಾತು ಬೇನೆ. ಬೆರಿತ ದಡ್ಕೆಗ್ ಎಣ್ಣೆ ಪೂಜಿನ ಅಪ್ಪೆ ಅಜ್ಜೆರೆಗ್ ನೆರಡೊಂದು ಆಸೆ ಶಂಕರಗ್. ಆಂಡ ಅಪ್ಪೆ ಆಯಗೆ ದಟ್ಟಿಯರು. ಮಂಡೆಡು ಬೊಂಡು ದಾಂತಿಲೆಕ ಮಲ್ತತ್ತ ನಿಕ್ ಅಜ್ಜೆರ್ನ ಮಂಡೆ ಬೆಚ್ಚದ ಗೇನನೇ ಇಜ್ಜಿ. ಅಪ್ಪೆನ ಕರಕರಿಯೇ ಬೊಡ್ಚಿಂದು ಬೆರಿತ ಬೇನೆನೆ ಪತೊಂದು ವಾಸನ ಇಲ್ಲಗ್ ಪಾರ್ದು ಪೋಯೆ. ಬಯ್ಯ ಆಂಡಲ ಬರಂದಿನ ಪುಲ್ಲಿನ ನಾಡೊಂದು ಐತನಿಲ್ಲಗ ಬತ್ತಿನ ಅಜ್ಜೆರೆ ಬೆರಿ ಪೂಜಿದು ಸಮಾಧಾನ ಮಲ್ತು ಲೆತೊಂದು ಬತ್ತಿನಿ. ಮದಪೆರಾವಂದಿನ ಅಜ್ಜೆರನ ನೆನತೊನ್ನಗ ಗೂಡುಡಿತ್ತಿನ ಪೂಂಜೆ ರೆಂಕೆ ಕುಡ್ತೊಂದು ಕಿಲೆತ್ತುಂಡು. ಅವೆತ್ತ ಬೆರಿಯೇ ತನ್ನೆಣ್ಣನ ಇಲ್ಲರ್ದು ಕಿಲಪುನ ಸ್ವರ. ಬೊಕ್ಕ ನಾಗಕ್ಕೆನ ಸೀನಣ್ಣನ ದೂರೊಡ್ದು ಐತನ ಒಂಜೆ ಕೊಂಜಿ ಪಾತಿರನ್ ಲೆಕ್ಕದ ಕಿಲೆಪು. ಕೊಕ್ಕೊಕ್ಕೋ ದನಿಟ್ಟು ಒಂತೆ ಒಂತೆ ಪರಕ ಇತ್ತುಂಡಲ ಒಂಜೆ ಕೊಂಜಿ ಹೊಂದೊನುನ ರೀತಿ. ಕೇಣೊಂದಿತ್ತಿನ ಶಂಕರಗ್ ಅಡೇಗೆ ಕಣ್ಣು ಕೂರ್ದು ನಿದ್ರೇನೆ. ಶಂಕರೆ ವಾಸುನು ಆಸ್ಪತ್ರೆಡ್ದು ಪಿರಲೆತ್ತೊಂದು ಬರೊಂದುಲ್ಲೆ. ಇರುವೆರ್ಲ ಒಂಜೇ ಬೀಸೊಡು ನಡಪುವೆರು. ಶಂಕರೆ ಅಯಡ ರಡ್ಡು ಜನ್ಮ ಪಣ್ಪೆರತ ನಿಕ್ಕುಲ ರಡ್ಡು ಜನ್ಮ ಆಂಡತ್ತ ಪಂದು ಕೇನ್ವೆ. ವಾಸು ಮೋನೆ ಅರ್ಲಾದ ತೆಲ್ಪುವೆ.
ಇರುವೆರ್ಲ ಮರತ ಸಂಕ ಏರ್ದು ನಡುಟ್ಟು ಉಂತೊಂದು ಕುಸೆಲ್ ಪಾತೆರ್ವೇರು. ಸುದೆಟ್ಟು ಬರಕದ ನೀರು ನಿಲಿಕೆ ಕಟದೀತಿಲೆಕ ಉಂಡು. ಓ ಅವಲು ತುಲ ಒಂಜಿ ಮಲ್ಲ ಮಾಲೈ ಮೀನು ಮಿತ್ತು ಲೈತದು ಅಂಚನೆ ತೀರ್ಥ ಬೋರುಂಡು. ಅಂದಂದು ನೀರ್ದ ಬರಕ ಮೀನಿಗೆ ಇಷ್ಟ, ಗಾಳಿ ದೆತ್ತುನ ಆಸೆಡ್ ಅಂಚ ಮಿತ್ತು ಲೈಪುನಿಗೆ. ಅಂಚತ್ತು ಐಕ್ ಸೈಪಿನ ಆಸೆ, ಸೈಪುನವುಲ ಆತ ಸುಲಭ ಅತ್ತತ್ತ, ಅಂಚ ಪಂದ್ ಕಷ್ಟಲ ಅತ್ತತ್ತ. ವಾಸುಗು ತೆಲಿಕೆ. ಅರರೆ ತೆಲಿಪುನ ವಾಸು ಮಗರಿಯೇ ಆಯನು ಗಟ್ಟಿ ಪತೊನುವೆ. ಆಂಡಲ ಆಯೆ ನಡು ಸಂಕೊಡು ದಡ್ಕ ಮಗರ್ದು ಬೂರಿಯೇ. ಏರಾಂಡಲ ಬಲೆ ಬಲೆ ಶಂಕರೆ ಲೆಪ್ಪುನಗ ಸಂಕ ಮಿತಾರ್ದು ಪಾರ್ದು ಬರ್ಪಿನ ಶಬ್ದ. ಏರವು ಬತ್ತಿನಿ ಕಮಲಕ್ಕೆನ ಮಗಲು ಕುಸುಮನ. ಎಡ್ಡೆ ನಿಂದಿರುನ ಶಂಕರನು ಒರಾನೆ ಲಕ್ಕಾಯಿನ ಕನ. ಅಪಗನೆ ಪುಲ್ಯ ಆದಲ ಆತಂಡು. ಸುರೂತ ಬಸ್ಸುಡು ಆಸ್ಪತ್ರೆಗ್ ಪೋಡಿತ್ತಂಡು. ವಾಸುನೊಟ್ಟುಗು ಏರ್ಲ ಇಜ್ಜಿರತ್ತ. ಛೇ ಕಡೆಸುಂಡು ಪಣೊಂದು ಗಡಿಬಿಡಿ ಮಲ್ತೆ. ತನ್ನಡ ಇತ್ತಿನ ಪೊಸತ್ತು ನೋಟುಲೇನು ಕಿಸೆಕ್ಕು ಪಾಡೊನ್ನಗ ಪಿರೇರಾಗ ಕಾಕಜಿ ಬರೆಪಿನ ಗರ್ಜಿ ತೋಜಿಂಡು. ನೀಲಕ್ಕೆ ಕೊರಿನ ಬೆಚ್ಚ ಚಾಪರ್ನಗ ದೊಂಡೆ ಪೊತ್ತಿನೆಕ್ ತಟ್ಟೆಗೆ ಪಾಡೊಂದು ಪರಿಯೆ. ಬೀಸ ನಡತ್ತು ಸಂಕದಡೆಗ್ ಬನ್ನಗ ಕಮಲಕ್ಕೆನ ಮಗಲು ಕುಸುಮ ಕಾತದು ಉಂತುದೋಲು. ಪರತ್ ಕಾಕಚಿದ ಕಟ್ಟನು ಶಂಕರಡ ಕೊರ್ದು ಆಸ್ಪತ್ರೆಡು ದಾದ ಪಂಡೇರು ಪಂದು ಕೇಂಡೋಲು. ದಾಲ ಪೋಡಿಗೆದ ಸೀಕ ಅತ್ತಿಗೆ ಆಂಡ ದಿಂಜ ದಿನ ಉಂತೊಡಾವುಗೆ. ಕುಸುಮ ಪಿರ ತಿರ್ಗದು ಪೋಯಲು. ಶಂಕರೆ ಕಟ್ಟು ಬುಡ್ಪಾಯೆ. ಮುದ್ದೆ ಮುದ್ದೆ ಆತಿನ ನೋಟುಲು ಒಟ್ಟುಡು 100 ರೂಪಾಯಿ. ದುಂಬೊತ್ತುನ ಶಂಕರನ ಪಿರವುಡೆ ತಾಟಿ ಬೊಟ್ಟುನ ಶಬ್ದ. ತೂಂಡ ಐತ ಪಾರ್ದು ಬರೊಂದುಲ್ಲೆ. ಛೇ ಎನ್ನ ಗಡಿ ಬಿಡಿಟ್ಟು ಐತಗ್ ಪಣಂದನೆ ಬತ್ತೆ. ಪಾಪ ಎನಡ ತಪ್ಪಾಂಡು ಪಂದು ಎನ್ನೊಂಡೆ ಶಂಕರೇ.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.